Praise Lord, hallelujah, hallelujah. ಖಂಡಿತವಾಗಿ ನಿಮಗಾಗಿ ಪ್ರಾರ್ಥಿಸಿದ್ದೀನಿ, ಪ್ರಾರ್ಥಿಸ್ತಾನೆ ಇದ್ದೀನಿ. ನನ್ನ ಪ್ರಾರ್ಥನೆ ನಿಮ್ಮ ಅಕೌಂಟ್ನಲ್ಲಿ ಇರುತ್ತೆ. ನಿಮಗಾಗಿ ಮಾಡಿದ ಸ್ತುತಿಗಳು ನಿಮ್ಮ ಅಕೌಂಟ್ನಲ್ಲಿ ಆಶೀರ್ವಾದವಾಗಿ ಕಾಯ್ತಾ ಇದೆ. ನಿಮಗೆ ಅಪಾಯ, ಆಪತ್ತು, ರೋಗ ಬಂದಾಗ ನೀವು ಪ್ರಾರ್ಥಿಸುವಾಗ ಅದು ನಿಮ್ಮ ಅಕೌಂಟ್ನಿಂದ ನಿಮಗೆ ಬರುತ್ತೆ. ದೇವರು ಅದ್ಭುತ ಮಾಡ್ತಾರೆ. Prayer never fail. There is a best weapon in the world, that is prayer. ಒಂದೇ ಒಂದು ಹೇಳ್ತೀನಿ ನಾನು. ಮತ್ತಾಯ 7:1ರಲ್ಲಿ ಯೇಸು ಹೇಳಿದರು, ಯಾರನ್ನೂ ತೀರ್ಪು ಮಾಡಬೇಡಿ, ತೀರ್ಪು ಮಾಡಿದರೆ ನಿಮಗೂ ತೀರ್ಪಾಗುತ್ತದೆ. ರೋಮನ್ 2:1, ಪರದೂಷಣೆ ಮಾಡಬೇಡಿ. ನಾನು ಹೇಳೋದಷ್ಟೇ, ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಸಿ ನೋಡು ಅಂತಾರೆ. ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಸಿ ನೋಡು ಅಂತಾರೆ. ಬೈಬಲ್ ಹೇಳ್ತಾ ಇದೆ, ಮತ್ತಾಯ 5ನೇ ಅಧ್ಯಾಯದಲ್ಲಿ 11, 12ನೇ ವಾಕ್ಯದಲ್ಲಿ ಯೇಸು ಸ್ವಾಮಿ ಹೇಳಿದರು, ನೀವು ನನ್ನ ಶಿಷ್ಯಂದಿರು ಆದುದರಿಂದ ಜನರು ನಿಮ್ಮನ್ನು ಧಿಕ್ಕರಿಸುವರು, ಹಿಂಸಿಸುವರು, ಅನ್ಯಾಯವಾಗಿ ಇಲ್ಲ ಸಲ್ಲದ್ದನ್ನು ನಿಮ್ಮ ಮೇಲೆ ಹೊರಿಸುವರು, ಅನ್ಯಾಯವಾಗಿ ನಿಮ್ಮ ಬಗ್ಗೆ ಇಲ್ಲ ಸಲ್ಲದ್ದನ್ನು ಹೊರಿಸುವರು. ಆಗ ನೀವು ಭಾಗ್ಯವಂತರು, ಅದಕ್ಕಾಗಿ ಹರ್ಷಿಸಿ ಆನಂದಪಡಿ, ಏಕೆಂದರೆ ಸ್ವರ್ಗದಲ್ಲಿ ನಿಮಗೆ ಸಿಗುವ ಪ್ರತಿಫಲ ಹಿರಿದು. ನಿಮಗಿಂತ ಮೊದಲಿದ್ದ ಪ್ರವಾದಿಗಳನ್ನು ಜನರು ಹೀಗೆಯೇ ಚಿತ್ರಹಿಂಸೆಗೆ ಒಳಪಡಿಸಿದರು. ನಾನು ಹೇಳೋ ವಿಷಯ, ಬೈಬಲ್ ಹೇಳ್ತಾ ಇದೆ, ನೀವು ನನ್ನ ಶಿಷ್ಯಂದಿರ ಆದ್ದರಿಂದ ನಿಮ್ಮನ್ನು ಧಿಕ್ಕರಿಸುವರು, ನಿಮ್ಮ ಬಗ್ಗೆ ಇಲ್ಲ ಸಲ್ಲದ್ದನ್ನು ಹೇಳುವರು. ಅಜಯನ್ ತಮಿಳುನಾಡಿನ ಪ್ರಸಿದ್ಧ ಬೋಧಕರು. ಸುಮಾರು 10 ವರ್ಷ ನಾನು, ಅಜಯನ್, ಫಾದರ್ ಕುರಿಯಾಕೋಸ್ ಪೊನೋಲಿಲ್ ಪೋಟ ಡಿವೈನ್ ಟೀಮ್ ಜೊತೆಗೆ ತಮಿಳುನಾಡಿನ ಎಲ್ಲ ಕಡೆ ಹೋದ್ವಿ ನಾವು. ಫಾದರ್ ಕುರಿಯಾಕೋಸ್ ಅವರ ಮಲಯಾಳಂ ಪ್ರಸಂಗವನ್ನು ತಮಿಳಿಗೆ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ರು. ಅಜಯನ್ ತುಂಬ ಒಳ್ಳೆ ವ್ಯಕ್ತಿ, ಒಳ್ಳೆ ಟ್ಯಾಲೆಂಟ್, ಬೈಬಲನ್ನು ಅರಿದು ಕುಡ್ದಿದ್ರು. ದೇವರು ನನ್ನನ್ನು ಕರೆದಿದ್ದಾರೆ ಅಂತ ಮದುವೆನೂ ಮಾಡಿಕೊಳ್ಳದೆ ಅವರು ಹಾಗೆ ಬದುಕಿದ್ರು. ನನ್ನ ಅವರ ಪರಿಚಯವಾದಾಗ ಅವರಿಗೆ ಆಲ್ರೆಡಿ 50-55 ಆಗಿತ್ತು. ಪ್ರಾರ್ಥನೆ, ಸ್ತುತಿ, ಜಪಸರ, ಬೇರೆ ಕೌನ್ಸಿಲಿಂಗ್, ಹೀಲಿಂಗ್ ಇದೇ ಅವರದು. ಫಾದರ್ ಕುರಿಯಾಕೋಸ್ ಅವರ ಶಿಷ್ಯ ಅಂಥವರು ಅವರು. ನಾನಂದೆ, ಮದುವೆ ಬೇಡ ನನಗೆ, ಮದುವೆ ಮಾಡಿದ್ರು ಇದು ಈ ಸೇವೆ ಮಾಡೋದು ಕಷ್ಟ ಆಗುತ್ತೆ. ಯಾಕಂದ್ರೆ ನನಗೆ ಬೆಳಗ್ಗೆ ಸಾಯಂಕಾಲ ಯಾವಾಗಲೂ ಪ್ರೇಯರು ಅಥವಾ ರಿಟ್ರೀಟು ಕರೀತಾ ಇದ್ದಾರೆ. ನನಗೆ ಮದುವೆ ಮಾಡ್ಕೊಂಡು ಹೆಂಡತಿ ಮಕ್ಕಳನ್ನು ಸಾಕುವಷ್ಟು ಅದು ಬೇರೆಯವ್ರು ಮಾಡ್ಕೊಳ್ಳಿ, ನನಗೆ ಬೇಡ.
ಹಾಗೆ ಇದ್ದವರು ಕೊನೆಗೆ ಒಂದು 60 ವರ್ಷ ಆದಾಗ ಪಾರ್ಕಿನ್ಸನ್ ಏನೋ ಒಂದು ಕಾಯಿಲೆ ಬಂತವರಿಗೆ. ಎಲ್ಲಿ ಜನ ನನ್ನನ್ನು ಸುವಾರ್ತೆಗೆ ಕರೆಯಲ್ವೋ ಅಂತ ಮುಚ್ಚಿಟ್ಕೊಂಡ್ರು. ಅದು ಬಂದರೆ ಹಿಂಗೆ ಬಾಡಿ ಫುಲ್ ಅಲ್ಲಾಡ್ತಾ ಇರುತ್ತೆ, ಹಿಂಗೆ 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 ಅಂತ, ಬ್ಯಾಲೆನ್ಸ್ ಇರಲ್ಲ ಬಾಡಿಗೆ. ಅದರಲ್ಲೂ ಹೋಗೋರು ಅವರು. ಅವ್ರು ಸ್ಟೇಜ್ಗೆ ಹತ್ತುವಾಗಲೂ ವಾಲಾಡ್ಕೊಂಡು ಹೋಗೋರು, ಸ್ಟೇಜ್ನಲ್ಲಿ ಇದ್ದಾಗಲೂ ವಾಲಾಡ್ಕೊಂಡೆ ಪ್ರಸಂಗ ಮಾಡಿದ್ರು. ಅವಾಗ ಎಲ್ಲರೂ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು, ಕುಡಿದು ಬಂದಿದ್ದಾನೆ, ಕುಡಿದು ಬಂದಿದ್ದಾನೆ. ಆದರೆ ಇವರು ಆ ರೋಗವನ್ನು ಮುಚ್ಚಿಟ್ರು ಪಾಪ, ಎಲ್ಲರೂ ಹಾಗೆ ಅಂದರು. ಆಮೇಲೆ ಬರ್ತಾ ಬರ್ತಾ ಜನ ಕರೆಯೋದು ಕಮ್ಮಿ ಆಯಿತು. ಇವ್ರ ಶಿಷ್ಯಂದ್ರು ಬೇಕಾದಷ್ಟು ಜನ ಇದ್ದಾರೆ. ಇವರು ಅವ್ರ ಮನೆಗೆ ಹೋಗಿ ಇರೋರು. ಅವ್ರ ಮನೆ ಯಾರ ಮನೆಗೆ ಹೋಗಿ ಇರ್ತಾರೋ ಅವ್ರ ಮನೆ ಹೆಣ್ಣು ಮಕ್ಕಳ ಜೊತೆ ಇವ್ರ ಸಂಬಂಧ ಇತ್ತು ಅಂತ ಅಪಪ್ರಚಾರ ಮಾಡಿದ್ರು. ಅಲ್ಲಿಂದ ಬಿಟ್ಟೋದ್ರು. ಈಗ ಬೇರೆ ಬೇರೆ ಕಡೆ ಹೋಗಿ ಕೊನೆಗೆ ಯಾರೂ ದಿಕ್ಕಿಲ್ಲದಾದರು. ಒಂದು ಒಳ್ಳೆ ಪ್ರಸಿದ್ಧ, ತುಂಬ ಒಳ್ಳೆ ವ್ಯಕ್ತಿ, ನನಗೆ ಪರ್ಸ್ನಲ್ಲಾಗಿ ಗೊತ್ತಿದ್ದರಿಂದ ಹೇಳ್ತೀನಿ ನಾನು. ಅವರ ಹೃದಯವನ್ನು ಓಪನ್ ಮಾಡಿ ಇಟ್ಟಿದ್ರು ನನ್ನ ಮುಂದೆ. ಯಾವುದೇ ಸ್ತ್ರೀಗಳಲ್ಲಿ ತಂಗಿಯನ್ನು ನೋಡ್ತಿದ್ರು, ತಾಯಿಯನ್ನು ನೋಡ್ತಿದ್ರು. ಆದರೆ ನೋಡಿದ ಜನ ಕತೆ ಕಟ್ತಿದ್ರು, ಅಪವಾದ ಮಾಡಿ, ತೀರ್ಪು ಮಾಡಿ, ನಿಂದಿಸಿ ಕೊಂದಾಕಿದ್ರು. ಅದರ ಬೈಬಲ್ ಹೇಳುತ್ತೆ, ಹರ್ಷಿಸಿ ಆನಂದಿಸಿರಿ, ಸ್ವರ್ಗ ರಾಜ್ಯದಲ್ಲಿ ಅವರಿಗೆ ಸಿಗುವ ಪ್ರತಿಫಲ ಹೆಚ್ಚು. ನಾನು ನಿಮ್ಗೆ ಹೇಳೋದಷ್ಟೇ, ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಸಿ ನೋಡಬೇಕು, ಪ್ರಾಮಾಣಿಸಿ ನೋಡಬೇಕು. ಅದಕ್ಕೆ ನನಗೆ ಬೈಬಲ್ ಹೇಳ್ತಾ ಇದೆ, ನಿಮ್ಮ ಬಗ್ಗೆ ನನಗೊಂದು ಒಳ್ಳೆಯ ಆಲೋಚನೆ ಇದೆ. ಜೆರೆಮಿಯ 29:11 ದೇವರು ಹೇಳ್ತಾರೆ, ನಿಮ್ಮ ಬಗ್ಗೆ ನನಗೊಂದು ಒಳ್ಳೆಯ ಆಲೋಚನೆ ಇದೆ, ಕ್ಲೀನ್ ಆಗಿದೆ. ಅದು ಈ ರೀತಿ ಹೇಳುತ್ತೆ, ನಿಮಗೆ ಇಂಥ ಗತಿ ಬರಲಿ ಎಂದಲ್ಲ. ದೇವರು ಹೇಳಿದ್ದು, ನಿಮಗೆ ಇಂಥ ಗತಿ ಬರಲಿ ಎಂದಲ್ಲ, ನಿರೀಕ್ಷೆ ಇರಲಿ ಎಂದು. ನಿರಾಶೆ ಬೇಡ, ನಿರೀಕ್ಷೆ ಇರಲಿ. ನಾನು ನಿಮ್ಮ ಬಗ್ಗೆ ಮಾಡಿಕೊಂಡ ಆಲೋಚನೆಗಳು ನಾನು ಮಾತ್ರ ಬಲ್ಲೆ. ಒಬ್ಬೊಬ್ಬರ ಬಗ್ಗೆ ದೇವರಿಗೊಂದು ಆಲೋಚನೆ ಇದೆ, ಯೋಜನೆ ಇದೆ, ಅದು ದೇವರಿಗೆ ಮಾತ್ರ ಗೊತ್ತು. ನಮ್ಮದು ಪ್ರಯತ್ನಗಳಷ್ಟೇ. ಬೀಜ ನಾವು ಬಿತ್ತಬಹುದು, ಮೊಳಕೆ ಓಡಿಸೋದು ಅವ್ರ ಕರುಣೆ, ಮಳೆ ಬರೋದು ಅವ್ರ ಕರುಣೆ. ಬೈಬಲ್ ಹೇಳುತ್ತೆ, ನಿನ್ನ ಬಗ್ಗೆ ಮಾಡಿಕೊಂಡ ಆಲೋಚನೆಗಳನ್ನು ನಾನು ಮಾತ್ರ ಬಲ್ಲೆ, ಅವು ಅಹಿತ ಯೋಜನೆಗಳಲ್ಲ, ಹಿತಕರವಾದದ್ದು, ಒಳ್ಳೆಯದು. ದೇವ್ರು ನಿನ್ನ ಬಗ್ಗೆ ಒಂದು ಆಲೋಚನೆ ಇದೆ, ನಿನ್ನ ಬಗ್ಗೆ ಯೋಚನೆ ಮಾಡು. ಇನ್ನೊಬ್ಬರ ಬಗ್ಗೆ ಕಾಣದೇ ಇರೋದೆಲ್ಲ ಮಾತಾಡಬೇಡ, ಅವರು ಇವರು ಹೇಳಿದ್ದು ಕೂಡ ಮಾತಾಡಬೇಡ. ಲೋಕವನ್ನೆಲ್ಲ ಸಂಪಾದನೆ ಮಾಡಿದ್ರು ಪ್ರಾಣ ನಷ್ಟವಾದರೆ ಏನು ಪ್ರಯೋಜನ? ನಿನ್ನ ಬಾಯಿಂದ ಬರುವ ತೀರ್ಪು ಮಾಡೋದು, ನಿನ್ನ ಬಾಯಿಂದ ಬರುವ ದೂಷಣೆಗಳು ಒಬ್ಬ ವ್ಯಕ್ತಿಯನ್ನು ಕೊಲ್ಲತ್ತೆ.
ಎದುರಿಸಿ ನಿಲ್ಲಬೇಕು. ನಿರಾಶೆ ಬರುತ್ತೆ. ದೇವರಿಗೆ ನಮ್ಮ ಬಗ್ಗೆ ಒಂದು ಆಲೋಚನೆ ಇದೆ. ನಾನು ಬೋಧಕ ಆಗಬೇಕು ಅಂತಲ್ಲ, ಯೇಸುವಿನ ಪರ ವಾದಿಸುವವನಾಗಬೇಕು ಅಂತ ನನಗಿರಲಿಲ್ಲ. ನಾನು ಸಿನಿಮಾ ಆ್ಯಕ್ಟರ್ ಆಗಬೇಕು, ಫಿಲಿಮ್ ಡೈರೆಕ್ಟರ್ ಮಾಡಬೇಕು. ಆದರೆ ದೇವರು ಅಲ್ಲಿಂದ ಟ್ರೈನಿಂಗ್ ಕೊಟ್ಟು ಕರ್ಕೊಂಬಂದು ತನ್ನ ಮಡಿಲಲ್ಲಿಟ್ಟು ಬೋಧನೆ ಮಾಡುವಂದ್ರು 35 ವರ್ಷದಿಂದ ನಾನು ಬೋಧನೆ ಮಾಡ್ತಾ ಇದ್ದೀನಿ. ಯೇಸುವಿನ ಪರ ವಾದಿಸ್ತೀನಿ, ಯೇಸುವಿನ ನಾಮದಲ್ಲಿ ದೆವ್ವ ಬಿಡಿಸ್ತಾ ಇದ್ದೀನಿ, ರೋಗ ಸೌಖ್ಯ ಕೊಟ್ಟಿದ್ದೀನಿ. ಹಲವಾರು ನಮಗೆ ಯಾವುದೇ ಸಂಬಳ ಇಲ್ಲ. ಎಷ್ಟೋ ಪ್ರೊಟೆಸ್ಟೆಂಟ್ನವ್ರು ಕರೆದು ನನಗೆ, ಕತ್ತೋಲಿಕ ಚರ್ಚ್ನಲ್ಲಿ ನಿಮಗೆ ಯಾವುದೇ ಸಂಬಳ ಇಲ್ಲ, ವಯಸ್ಸಾದ ಮೇಲೆ ನೋಡಲ್ಲ. ಫಾದರ್ಗಳಿಗೆ ಸಿಸ್ಟರ್ಗಳಿಗಿದೆ, ನಿಮಗಿಲ್ಲ. ನೀವು ನಮ್ಮಲ್ಲಿ ಬನ್ನಿ, ನಿಮ್ಮನ್ನು ಬಿಷಪ್ ಮಾಡ್ತೀವಿ, ಚರ್ಚ್ ಕಟ್ಸ್ಕೊಡ್ತೀವಿ, ನಿಮ್ಮನ್ನು ಆರೈಕೆ ಮಾಡೋಕ್ಕೆ ಜನ ಕೊಡ್ತೀವಿ. ನಾನು ಕಂಡುಕೊಂಡಿದ್ದು ಯೇಸುವನ ಕಥೋಲಿಕ ಧರ್ಮಸಭೆಯಲ್ಲಿ, ವಿನ್ಸೆಂಟಿ ಪೋಲ್ ವಿನ್ಸೆನ್ಷಿಯನ್ ಚರ್ಚ್ನಲ್ಲಿ, ಪೋಟಾ ಡಿವೈನ್ನಲ್ಲಿ. ಬಲಿಪೂಜೆಯ ಅರ್ಥ, ಜಪಸರದ ಶಕ್ತಿ, ಪ್ರಾರ್ಥನೆಯ ಶಕ್ತಿ, ಸ್ತುತಿಯ ಶಕ್ತಿ, ಸಂಸ್ಕಾರಗಳ ಶಕ್ತಿಯನ್ನು ನಾನು ಕಲ್ತ್ಕೊಂಡಿದ್ದು 35 ವರ್ಷದ ಹಿಂದೆ. ಅದನ್ನು ಬಿಟ್ಟು ಹೋಗಲ್ಲ. ನಾನು ದುಡ್ಡಿಗಾಗಿ ಇಲ್ಲಿ ಸೇವೆನೂ ಮಾಡ್ತಾ ಇಲ್ಲ, ಆದರೆ ಮಾಡಿದ್ದೀನಿ. ನನಗೆ ಯಾರಾದರೂ ಕೊಟ್ಟ ಹಣ ಅದನ್ನು CD ಮಾಡಿದ್ದೀನಿ. 630 ಹಾಡುಗಳು ಎಲ್ಲ CD ಮಾಡಿ ಹಲವು ಕಡೆ ಫ್ರೀಯಾಗಿ ಕೊಟ್ಟಿದ್ದೀನಿ, ಹಲವು ಕಡೆ ಗಿಫ್ಟ್ ಹಾಕ್ಕೊಟ್ಟಿದ್ದೀನಿ. ಹೆಮ್ಮೆಯಿಂದ ಹೇಳ್ತೀನಿ ನಾನು, ಕ್ರಿಸ್ತನಿಗಾಗಿ ಏನಾದರೂ ಮಾಡಬೇಕನ್ನೋ ಹಂಬಲ ನನಗೆ ಬಂತು. ಯಾಕೆಂದ್ರೆ ದೇವರಿಗೆ ನನ್ನ ಬಗ್ಗೆ ಒಂದು ಆಲೋಚನೆ ಇತ್ತು, ಒಳ್ಳೆ ಆಲೋಚನೆ. ದೇವರ ಆಲೋಚನೆ ಒಳ್ಳೆಯದು. ಅಜಯನ ಬಗ್ಗೆ ಮನುಷ್ಯರು, ದೇವರ ಮಕ್ಕಳಲ್ಲ, ಮನುಷ್ಯರು, ದೇವರಿಂದ ದೂರ ಇದ್ದವರು ಅಪಪ್ರಚಾರ ಮಾಡಿದ್ರು. ದೇವ ಸೇವಕರು ನೀವು ಅವರ ವಿರುದ್ಧ ಹೋದರೆ ದೇವರು ನಿಮ್ಮ ವಿರುದ್ಧ ಬರ್ತಾರೆ. ಕಣ್ಣಿಗೆ ಕಾಣದೇ ಇರೋದು ಹೇಳಬೇಡಿ, ಕತೆ ಕಟ್ಟಬೇಡಿ. ಅದರ ಪ್ರತಿಫಲ ಆ ದೇವ ಸೇವಕನನ್ನ ಯಾರೆಲ್ಲ ಬೈದರು, ನಿಂದಿಸಿದ್ರು, ಅವರ ಅವಸ್ಥೆ, ಅಂತಿಮ ಅವಸ್ಥೆ ಕನಿಷ್ಠವಾಗಿದೆ ಆಗಿತ್ತು. ರೋಗಿಗಳಾದರು. ದೇವರು ಹೇಳ್ತಾರೆ, ದೇವರಿಗೊಂದು ಯೋಜನೆ ಇದೆ. ದೇವರು ಆರಿಸ್ಕೊಂಡಿದ್ರೆ ದೇವರು ನೋಡ್ತಾರೆ. ರೋಮನ್ 14:4 ದೇವರು ಹೇಳ್ತಾರೆ, ನನ್ನ ದಾಸಂದರು ತಪ್ಪು ಮಾಡಿದ್ರೆ ಅದನ್ನು ಸರಿಪಡಿಸಕ್ಕೆ ನಾನಿದ್ದೀನಿ. Who are you?
ಅಲ್ವಾ? ದೇವ್ರು ನೋಡ್ಕೋತಾರೆ. ಅವ್ರಿಗೊಂದೊತ್ತು ಊಟ ಹಾಕಿ, ಅವ್ರಿಗೆ ಹೆಂಡತಿ ಇಲ್ಲ, ಎಲ್ಲರನ್ನೂ ಬಿಟ್ಟು ದೇವ್ರ ಕೆಲಸಕ್ಕೆ ನಿಂತಿದ್ರು. ಯೋಚನೆ ಮಾಡಿ. ಇನ್ನು ಮುಂದೆ ದೇವರು ಹೇಳ್ತಾರೆ ನಿಮ್ಮ ಬಗ್ಗೆ, ಯೆಶಾಯ 55:8-9, ನನ್ನ ಆಲೋಚನೆಗಳನ್ನು ನಿಮ್ಮ ಆಲೋಚನೆಗಳಂತಲ್ಲ, ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಂತಲ್ಲ, ನನ್ನ ಮಾರ್ಗಗಳು ನಿಮ್ಮ ಮಾರ್ಗಗಳಂತಲ್ಲ, ಅದಕ್ಕಿಂತ ಎಷ್ಟೋ ಉನ್ನತವಾದದ್ದು. ದೇವರ ಆಲೋಚನೆಗಳೇ ಬೇರೆ, ದೇವರ ಚಿಂತನೆಯೇ ಬೇರೆ. ನೋಡಿ, ಯೇಸು ಸ್ವಾಮಿ ಗೆತ್ಸೆಮನೆ ತೋಟದಲ್ಲಿ ಪ್ರೇಯರ್ ಮಾಡಿದ್ರು ಒಬ್ಬ ಮನುಷ್ಯನಾಗಿ, ದೇವ ಈ ಪಾನಪಾತ್ರೆಯನ್ನು ನನ್ನಿಂದ ತೆಗೆದಾಕಿ, ಆದರೂ ನಿಮ್ಮ ಚಿತ್ತವೇ ನೆರವೇರಲಿ. ದೇವರ ಚಿತ್ತಕ್ಕೆ ನಾವು ನಮ್ಮನ್ನೇ ಒಳಪಡಿಸ್ಕೋಬೇಕು. ಆಗ ದೇವರ ಕೃಪೆ ನಮ್ಮ ಮೇಲೆ ಬರುತ್ತೆ. ಬೈಬಲ್ ಹೇಳುತ್ತೆ 1 ಪೇತ್ರ 5ನೇ ಅಧ್ಯಾಯ 6-7, ಕರ್ತರ ಕೈಗಳ ಕೆಳಗೆ ನಿಮ್ಮನ್ನು ನೀವು ತಗ್ಗಿಸಿಕೊಂಡು ಕಾದಿರಿ, ತಕ್ಕ ಸಮಯದಲ್ಲಿ ದೇವರು ನಿಮ್ಮನ್ನು ಮೇಲಕ್ಕೆತ್ತುವರು. ತಕ್ಕ ಸಮಯ, ಸಕಾಲಕ್ಕೆ ಒಂದು ಕಾಲ ಇದೆ, ಆ ಕಾಲದವರೆಗೆ ತಾಳ್ಮೆಯಿಂದ ಇರ್ರಿ. ಇವತ್ತು ಮಾವಿನಕಾಯಿ ಬೀಜ ನೆಟ್ಟು ಮಾರನೇ ದಿನನೇ ಮಾವಿನಕಾಯಿ ಮರ ಹಣ್ಣು ಬಿಡ್ತು ಅಂತ ನೋಡಬೇಡಿ, ಮೂರ್ಖತನ. ತಗ್ಗಿಸಿಕೊಳ್ಳಿ, ಒಂದು ಟೈಮ್ ಇದೆ. 38 ವರ್ಷ ಕಾದ ಬೆತ್ಸದ ಕೊಳದ ಹತ್ರ ಪಾರ್ಶ್ವವಾಯು ರೋಗಿ, 38 ಇಯರ್ಸ್. ಯೇಸು ಹೋದ್ರು, ಸೌಖ್ಯ ಕೊಟ್ಟರು. 12 ವರ್ಷದ ರಕ್ತಸ್ರಾವ ರೋಗಿ ಆ ಸ್ತ್ರೀ ಯೇಸುವಿನ ವಸ್ತ್ರ ಮುಟ್ಟಿದ್ಲು, ಸೌಖ್ಯ ಹೊಂದಿದ್ಲು. ಬೈಬಲ್ ಹೇಳುತ್ತೆ ಸಕಾಲ, ಒಂದು ಕಾಲ ಇದೆ, ಒಂದು ಕಾಲ ಇದೆ. ಕೇರಳದಲ್ಲೊಬ್ಬ ನನಗೆ ಸಿಕ್ಕಿ ಹೇಳಿದ್ದು, ನನ್ನ ಜೀವಮಾನವೆಲ್ಲ ಸಾಕಾಯ್ತು ಬ್ರದರ್, ಏನು ಬಿಸ್ನೆಸ್ ಮಾಡಿದ್ರು ನಷ್ಟ, ಸಾಲದ ಮೇಲೆ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ನಾನು ನಂದೇ ಸಾಲ ತೀರ್ಸೋಕೆ ನನ್ನ ಕೈಲಾಗಲ್ಲ, ನಾನು ಪ್ರೇಯರ್ ಮಾಡ್ತೀನಿ. ಪ್ರೇಯರ್ ಮಾಡಿ ಬ್ರದರ್. ಪ್ರೇಯರ್ ಮಾಡಿದೆ, ಹೋದ. ಶನಿವಾರ ಭಾನುವಾರ ಡಿವೈನಲ್ಲಿ ಬಂದು ಮಲಗ್ತಿದ್ದ. ಆಮೇಲೆ ಅವನಿಗೆ ಸೈತಾನನ ಒಂದು ಆಯುಧ ನಿರಾಶೆ. ಸಾಲ ಆಯಿತು, ಬಡ್ಡಿ ಕಟ್ಟಕ್ಕಾಗ್ತಿಲ್ಲ. ನಂದೇ ಹೆದರಿಸರಿ, ಧೈರ್ಯವಾಗಿ ಕೊಡ್ತೀನಿ ಅಂತೇಳಿ, ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ ಕೊಡ್ತೀನಿ ಅಂತೇಳಿ ಹೆದರಬೇಡಿ, ಸುಸೈಡ್ ಮಾಡ್ಕೋಬೇಡಿ, ಹೆದರಬೇಡಿ. ದೇವರಿಗೆ ನಿಮ್ಮ ಬಗ್ಗೆ ಒಂದು ಆಲೋಚನೆ ಇದೆ, ಹೆದರಬೇಡಿ, ಫೇಸ್ ಮಾಡಿ. ಏನು ಮಾಡ್ತಾರೆ ಅವರು?
ಏನು ಕಂಪ್ಲೇಂಟ್ ಕೊಡ್ಬೋದು, ಜೈಲಿಗೆ ಹಾಕ್ಬೋದು, ಅಷ್ಟೇ ತಾನೇ. ಎಲ್ಲವನ್ನ ಎದುರಿಸಿ ಕೊಡೋಣ, ಕೊಡಲ್ಲ ಅಂತ ಹೇಳಲ್ಲ ನಾವು. ಆದರೆ ಅವರು ನಿರಾಶೆಗೆ ಹೋಗ್ಬಿಟ್ರು. ನಿರಾಶೆಗೆ ಹೋಗಿ ಏನೋ ತಗೊಂಡು ಸತ್ತೋದ್ರು. ಸತ್ತೋಗಿ ಮಾರನೇ ದಿನ ಪತ್ರಿಕೆ ಬಂತು, ಸಾಲ ಬಾಧೆ ತಾಳಲಾರದೆ ಸತ್ತ ವ್ಯಕ್ತಿಯ ಜೋಬ್ನಲ್ಲಿದ್ದ ಲಾಟ್ರಿ ಟಿಕೆಟ್ 5 ಕೋಟಿ ಬಹುಮಾನ ಮಾರನೇ ದಿನ ಅವನು ಉಳಿದಿತ್ತು. ದೇವ್ರಿಗೆ ಒಂದು ಸಮಯ ಇದೆ. 5 ಕೋಟಿ ಬಂತು ಅವನಿಗೆ, ಮಣ್ಣು ಮಾಡಿ ಬರ್ತಾರೆ, 5 ಕೋಟಿ ರೂಪಾಯಿ ಅವನಿಗಿದೆ. ಅವನಿಗೆ ಅಮ್ಮಮ್ಮ ಅಂದ್ರೆ ಒಂದು 50 ಲಕ್ಷ ಸಾಲ ಇತ್ತಷ್ಟೇ. ನೀವು ಅಷ್ಟೇ ನಿರಾಶರಾಗಬೇಡಿ. ಯಾರು ಏನೋ ಅಂದರು ಹೆದರಬೇಡಿ. ಅಪವಾದಗಳು ಬರುತ್ತೆ ನಿಮಗೆ, ಅದು ದೇವರ ಮಕ್ಕಳಿಗೆ ವಿಶೇಷವಾಗಿ ಬರುತ್ತೆ. ನನಗೂ ಬಂತು. ನಾಯಿ ನಾಯಿ ಬೊಗಳ್ತಾ ಇರುತ್ತೆ, ಸುಮ್ಮನೆ ಹೋಗಿ. ನಾಯಿ ಬೊಗಳುತ್ತೆ ಅಂತ ನೀನು ತಿರುಗಿಸಿ ಬೊಗಳಬೇಡಿ. ನಾಯಿಗೂ ನಮಗೆ ವ್ಯತ್ಯಾಸ ಇಲ್ಲ. ಕೂಲಿಂಗ್ ಗ್ಲಾಸ್ ಹಾಕೊಂಡು ನೋಡಿದ್ರೆ ಎಲ್ಲ ಕರ್ರಿಗೆ. ಕಾಮ ತುಂಬಿದ ಹೃದಯದಿಂದ ನೋಡುವಾಗ ಒಂದು ಹುಡುಗಿ ಹತ್ರ ಮಾತಾಡಿದ್ರೆ ಅಲ್ಲಿ ಇವರಿಗೆ ಬರೋದು ಬೇರೆ ಕಾಮುಕತನನೇ. ಅದಕ್ಕೆಲ್ಲ ಮೈಂಡ್ ಮಾಡಬೇಡಿ, ಫೇಸ್ ಮಾಡಿ, ಧೈರ್ಯವಾಗಿರಿ. ನಿಮ್ಮ ಬಗ್ಗೆ ದೇವರಿಗೊಂದು ಆಲೋಚನೆ ಇದೆ, ಒಳ್ಳೆ ಆಲೋಚನೆ, ನಿಮ್ಮ ನಾಶಕ್ಕಾಗಿ ಅಲ್ಲ, ನಿಮ್ಮ ಉದ್ಧಾರಕ್ಕಾಗಿ. ಧೈರ್ಯವಾಗಿ ಎದುರಿಸಿ. ಅವ್ರು ಹೇಳ್ತಾರೆ, ಮೋಶೆಯ ಸಂಗಡ ಇದ್ದ ಹಾಗೆ ನಿನ್ನ ಸಂಗಡವೂ ನಾನಿದ್ದೇನೆ. ಸಕಾಲಕ್ಕೆ ಫಲ ಕೊಡ್ತಾರೆ. ಬೈಬಲ್ ಓದ್ರಿ, ನಂಬರಿ. ಬೈಬಲ್ ಹೇಳುತ್ತೆ, ಕೀರ್ತನೆ 1:2, ದೇವರ ವಾಕ್ಯ ಯಾರು ಹಗಲಿರುಳು ಧ್ಯಾನಿಸ್ತಾರೋ ಸಕಾಲಕ್ಕೆ ಫಲ ಕೊಡುವ ವೃಕ್ಷದಂತೆ. 1 ಪೇತ್ರ 5:6, ದೇವರ ಕೈಗಳಿಗೆ ಕಾಯುತ್ತೀರಿ, ಸಕಾಲದಲ್ಲಿ ದೇವರು ನಿಮ್ಮನ್ನು ಮೇಲಕ್ಕೆತ್ತುತ್ತಾರೆ. ನಾಳೆ ಏನೋ ಇದೆ ನಿಮಗೆ, ಫ್ಯೂಚರ್ ಇದೆ, ನಾಳೆ ಏನೋ ಒಂದು ದೊಡ್ಡದು ಕಾಯ್ತಾ ಇದೆ. ನಿರಾಶೆಯಾಗೋದು ಬೇಡ, ಆತ್ಮಹತ್ಯೆ ಚಿಂತೆ ಬೇಡ, ಊರು ಬಿಟ್ಟು ಓಡೋಗೋದು ಬೇಡ. ಫೇಸ್ ಮಾಡಿ, ಎಲ್ಲವನ್ನ ಎದುರಿಸಿ. ಯೇಸುವೆ, ನಿಮ್ಮ ನಾಮದಲ್ಲಿ ಬೇಡ್ತಾ ಇದ್ದೇನೆ. ಯೇಸು ನಾಮದಲ್ಲಿ ಇವರಲ್ಲಿರುವ ನಿರಾಶೆ ಆತ್ಮ ಬಿಟ್ಟು ಹೋಗಲಿ. ಎಲ್ಲ ಕಷ್ಟ ಕಾರ್ಪಣ್ಯಗಳು, ಸಾಲ ಬಾಧೆಗಳು ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಆತ್ಮಹತ್ಯೆ ಚಿಂತೆಗಳು ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ. ದುರ್ಗುಣ ದುಶ್ಚಟಗಳು ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಪರದೂಷಣೆ, ತೀರ್ಪು ಮಾಡುವಿಕೆ ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಎಲ್ಲರನ್ನ ಪ್ರೀತಿಸಲು, ಎಲ್ಲರನ್ನ ಕ್ಷಮಿಸಲು, ಎಲ್ಲರಿಗಾಗಿ ಪ್ರಾರ್ಥಿಸಲು ಶಕ್ತಿ ಕೊಡಿ ಯೇಸು ನಾಮದಲ್ಲಿ. ಆಮೇನ್, ಆಮೇನ್. ಧೈರ್ಯವಾಗಿರಿ, ಹೆದರಬೇಡಿ. ಯೇಸು ನಮ್ಮ ಜೊತೆಗಿದ್ದಾರೆ. ದುಂದುಗಾರ ಮಗನಿಗಾಗಿ ಪ್ರಾರ್ಥಿಸಿರಿ.
ಯಾರೋ ಶ್ರೀಮಂತರ ಕೈನಲ್ಲಿ ದೇವರು ಕೊಡಿಸ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ ಬಂದಿಲ್ಲ. ದಯವಿಟ್ಟು 15 ಲಕ್ಷ ಬೇಕು. ನಿಮ್ಮ ಪ್ರಾರ್ಥನೆ ಇರಲಿ. ಮನಸ್ಸಾದರೆ ಈ ವಿಳಾಸಕ್ಕೆ ಸಹಾಯ ಮಾಡಿ. ಯೇಸು ನಾಮದಲ್ಲಿ ಆಮೇನ್, ಆಮೇನ್.